ಏನು ಸರ್, ನನಗೆ ಮೊದಲಿಂದ ಕೃಷಿ ಮೇಲೆ ಭಾಳ ಇಂಟ್ರೆಸ್ಟ್ ಇತ್ತು ಸರ್. ಸದ್ಯಕ್ಕೆ ಕೃಷಿ ನಶಿಸಿ ಹೊಂಟದ, ಎಲ್ಲ ಯುವಕರು ಕೃಷಿ ಕಡೆ ಬಿಟ್ಟು ಬೇರೆ ಕಡೆ ನಗರೀಕರಣ ಕಡೆ ಹೊಂಟಾರ. ಇದಕ್ಕೆ ನಾವು ಒಂದು ಮಾಡೆಲ್ ಆಗಿ ಎಲ್ಲ ಯುವಕರನ್ನ ವಾಪಸ್ ನಮ್ಮ ಕೃಷಿ ಕಡೆ ತರಬೇಕು, ಕೃಷಿ ಅಭಿವೃದ್ಧಿ ಆಗ್ಬೇಕು, ಕೃಷಿಕರ ಉದ್ಧಾರ ಆಗ್ಬೇಕಂತಕ್ಕಂಥ ಒಂದು ಮಹದಾಶೆ ಇಟ್ಕೊಂಡು ನಾನು ಕೃಷಿ ಮಾಡತ್ತೀನಿ.
ನಮಸ್ಕಾರ, Jnana lahari ಸ್ವಾಗತ. ನಮ್ಮಲ್ಲಿ ಈಗ ನಮ್ಮ ಜೊತೆ ಸಂಗಮೇಶ್ ಅವರು ಇದ್ದಾರೆ. ಸಂಗಮೇಶ್ ಅವರು ಭಾಳ ವಿಶೇಷತೆ ಅಂತಂದ್ರೆ ಅವರು I F S model ಅಂದರೆ integrated farming system ಅನ್ನು ಮಾಡಿದ್ದಾರೆ. ಈಗ ಸಂಗಮೇಶ್ ಅವರು ತಮ್ಮ ಪರಿಚಯವನ್ನು ಮಾಡ್ಕೋತಾರೆ.
ನಮಸ್ಕಾರ ಸರ್, ನಾನು ಸಂಗಮೇಶ್ ಬಸಪ್ಪ ವಿಜಾಪುರ ಅಂತ ಹೇಳಿ, ಕೋಲಾರ ತಾಲೂಕು ಮುಳವಾಡ ಗ್ರಾಮ, ಬಿಜಾಪುರ ಜಿಲ್ಲೆ. ಒಂದೊಂದು ಎರಡು ಎಕರೆ ಮೂವತ್ತು ಗುಂಟೆ ಜಮೀನು ಅದ ರೀ. ಅದ್ರೊಳಗೆ ನಾನು ಸಾವಯವ ಕೃಷಿ ಮತ್ತು ಸಮಗ್ರ ಕೃಷಿ ಎಲ್ಲ ಕೃಷಿ ಪದ್ಧತಿಗಳನ್ನು ಅಳವಡಿಸ್ಕೊಂಡಿನಿ ರೀ. ಅದ್ರ ಜೊತೆ ಜೊತೆ ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಕೂಡಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಕೆಲಸ ಮಾಡ್ತಾ ಇದ್ದೀನಿ.
ಈಗ ನೀವು ಇಲ್ಲಿ ಸಾಕಷ್ಟು ಮೇಕೆ ಇವೆಲ್ಲ ಸಾಕಿದ್ದೀರಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದನ್ನು?
ಈಗ ಒಂದು ವರ್ಷ ದೇಡ್ ವರ್ಷ ಆಯ್ತು ಸರ್ ನಾ ಎಲ್ಲ ಇದು ಮಾಡಕ್ಕೆ.
ಹ್ಞೂ ಹ್ಞೂ ಓಕೆ. ಆಮೇಲೆ ಇದು ಹೆಂಗೆ ಇದ್ರದ್ದು ಅನುಭವ, ಇದು ಮಾಡ್ಬೇಕಂತ ನಿಮಗೆ ಯಾವ ರೀತಿ ಅನ್ನಿಸ್ತು?
ಏನು ಸರ್, ನನಗೆ ಮೊದಲಿಂದ ಕೃಷಿ ಮೇಲೆ ಭಾಳ ಇಂಟ್ರೆಸ್ಟ್ ಇತ್ತು ಸರ್. ಸದ್ಯಕ್ಕೆ ಕೃಷಿ ನಶಿಸಿ ಹೊಂಟದ, ಎಲ್ಲ ಯುವಕರು ಕೃಷಿ ಕಡೆ ಬಿಟ್ಟು ಬೇರೆ ಕಡೆ ನಗರೀಕರಣ ಕಡೆ ಹೊಂಟಾರ. ಇದಕ್ಕೆ ನಾವು ಒಂದು ಮಾಡೆಲ್ ಆಗಿ ಎಲ್ಲ ಯುವಕರನ್ನ ವಾಪಸ್ ನಮ್ಮ ಕೃಷಿ ಕಡೆ ತರಬೇಕು, ಕೃಷಿ ಅಭಿವೃದ್ಧಿ ಆಗ್ಬೇಕು, ಕೃಷಿಕರ ಉದ್ಧಾರ ಆಗ್ಬೇಕಂತಕ್ಕಂಥ ಒಂದು ಮಹದಾಶೆ ಇಟ್ಕೊಂಡು ನಾನು ಕೃಷಿ ಮಾಡತ್ತೀನಿ.
ಹ್ಞೂ ಈಗ ಮೇಕೆ ಸಾಕಾಣಿಕೆ ಮಾಡಿರಿ, ಒಳ್ಳೆ ವೈಜ್ಞಾನಿಕ ರೀತಿ ಶೆಡ್ ಅದು ಮಾಡಿಕೊಂಡು ಕುರಿ ಎಲ್ಲ ಸಾಕ್ತಾ ಇದ್ದೀರಿ, ಅವಕ್ಕೆಲ್ಲ ನೀರಿನ ವ್ಯವಸ್ಥೆ ಮಾಡಿದ್ದೀರಿ, ಎಲ್ಲ ಆಟೋಮೇಟೆಡ್ ಅದೆಲ್ಲ. ಈ ಮೇಕೆ ಅಲ್ಲದೇನೆ ಮತ್ತೆ ಏನೇನು ನಿಮ್ಮ ತೋಟದಲ್ಲಿ ನೀವು ಮಾಡಿದ್ದೀರಿ?
ಈ ಮೇಕೆ ಅಲ್ಲದೆ ಕೋಳಿ ಅದಾವ ಸರ್, ಜವಾರಿ ಕೋಳಿ ಒಂದು ನೂರು ರೀ.
ಹಾಂ
ಅದ್ರ ಜೊತೆ ಆಕಳ ಅದಾವ ಸರ್, ಎರಡು ಜವಾರಿ ಆಕಳ ಅದಾವ ರೀ.
ಹಾಂ
ಆಮೇಲೆ ಎರಡು ಅದೇ ಆಕಳದ ಎರಡು ಹೋರಿ ಕರುಗಳು ಅದಾವ ರೀ.
ಹಾಂ
ಅದ್ರ ಜೊತೆ ಜೊತೆ ಈ ಪಾರಿವಾಳ ಸಾಕಾಣಿಕೆ ಅದೆಲ್ಲ ಮಾಡ್ತೀನಿ ಸರ್.
ಹಾಂ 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 ಓಕೆ. ಈಗ ಕೋಳಿ ಯಾವ ಥರ ಸಾಕಿದ್ದೀರಿ, ಇದು ಅದು ಶೆಡ್ ಹೆಂಗಿದೆ, ಅದೊಂದು ಸ್ವಲ್ಪ ಅದನ್ನು ತೋರಿಸ್ತೀರಾ ನಮಗೆ?
ತೋರಿಸ್ತೀನಲ್ಲ ಸರ್, ಇದೇ ಇದ್ರ ಕೆಳಗಡೆನೇ ಶೆಡ್ ಐತೆ ಸರ್ ಅದು ರೀ.
ಓಕೆ.
ನನ್ನ ಕಡೆ ಎಲ್ಲಾ ತರ ಕೋಳಿ ಇದಾವ ಸರ್. ಎಲ್ಲಾ ತರ ಅಂದ್ರೆ ಜವಾರಿ ಕೋಳಿ ಅದ ಸರ್, ಆಮೇಲೆ ಕಡಕ್ನಾಥ್ ಕೋಳಿ ಅದ್ರಿ, ಆಮೇಲೆ ಚೀನಿ ಕೋಳಿ ಇರ್ತದ್ರಿ, ಆಮೇಲೆ ಟರ್ಕಿ ಕೋಳಿ ಇರ್ತದ್ರಿ. ಇಷ್ಟು ಟೈಪ್ ಆಫ್ ಕೋಳಿ ಇದಾವ್ರಿ. ಅವೆಲ್ಲಾನು ಒಂದೇ ಜಾಗದಾಗ ಮೇಂಟೈನ್ ಆಕಾವ್ ಸರ್ ಅಷ್ಟು. ಆಮೇಲೆ ಅವಕ್ಕೂ ಏನಿಲ್ಲ, ನಾನು ಆಡಿನ ಶೆಡ್ಡಿನ ಕೆಳಗಡೆನ ಒಂದು ಸ್ಪೇಸ್ ಬಿಟ್ಟಿದ್ದೀನಿ ರೀ. ಜಸ್ಟ್ ಏನು ಮಾಡಿಲ್ಲ, ಅದಕ್ಕೆ ಒಂದು ಸೈಡಿಗೆ ಒಂದು ತಂತಿ ಜಳಗಿ ಹಾಕೊಂಬಿಟ್ಟಿನಿ, ಅದು ಆಟೋಮೆಟಿಕ್ ಅದ ಜಳಗಿ ರೆಡಿ ಆಗ್ಬಿಡ್ತ್ರಿ. ಅವು ಚಂದನ ನಾವು ಹೊರಗೆ ಬಿಟ್ಟಿರ್ತೀನಿ ಸರ್, ಓಪನ್ ಇದ್ರಾಗ ಬಿಟ್ಟಿರ್ತೀನಿ ರೀ ಮೇಯಾಕ. ಅದು ಸಾಯಂಕಾಲ ಬೆಳಗ್ಗೆ ಅಷ್ಟು ಒಳಗೆ ಹಾಕಿರ್ತೀವಿ ರೀ, ಹಾಕಿರ್ತೀವಿ. ಇದರಿಂದ ನಮ್ಗೆ ರೈತರಿಗೆ ಭಾಳ ಅನುಕೂಲ ಇದೆ, ಒಂದು ಉಪಕಸುಬಾಗಿ ನಾವು ಮಾಡ್ಕೋಬಹುದು ರೀ. ಇದಕ್ಕೆ ನಾವು ಒಬ್ರು ಮನುಷ್ಯರ ಒಬ್ರು ವೇಸ್ಟ್ ಆಗೋದ್ರಿ, ಒಬ್ಬ ಮನುಷ್ಯನ ಕೆಲಸನೂ ನಿಂದಿರ್ಬೇಕತ್ತೇನಿಲ್ಲ ಅದಕ್ಕೆ ಬಿಟ್ಬಿಟ್ರೆ ತಾವು ಮೈಕೋತಿರ್ತಾವ್ರಿ. ಸುಮ್ ಕಷ್ಟ ಕಾಲದಾಗ ಒಂದು ಮನುಷ್ಯ ಸಂತಿ ಹಂಗ ಎ ಟಿ ಎಮ್ ಟೈಪ್ ಇವು ಒಂದೊಂದು ಕೋಳಿ ಕೊಟ್ಟೆ ಒಂದು ಐದೈದು ನೂರು ಆರು ರೂಪಾಯಿ ಒಂದು ಕೋಳಿ ಒಯ್ತಾರೆ ಸರ್ ಇಲ್ಲೇ ಒಂದು ಜವಾರಿ ಕೋಳಿ ರೀ. ಇವಾಗ ರೈತಗೆ ಎನಿ ಟೈಮ್ ದುಡ್ಡು ಸಿಕ್ಕಂಗ ಆಕತ್ತ ತಕ್ಷಣ ನನ್ನ ಉದ್ದೇಶ.
ಆಮೇಲೆ ಇದ್ರ ಜೊತೆಗೆ ನೀವು ಮ ಆಗಲೇ ಹೇಳಿದ್ರಿ, ಇವು ಕೋಳಿ ಮೊಟ್ಟೆನ ಮರಿ ಮಾಡಬೇಕು ಅಂತ ಅದಕ್ಕೊಂದು ಇನ್ಕ್ಯುಬೇಷನ್ನು ತಂದೀವಿ ಅಂತಂತ ಹೇಳಿದ್ರಿ.
ಹೌದು.
ಇವು ಮೊಟ್ಟೆ ಎಲ್ಲೆಲ್ಲೋ ಇಟ್ಟು ಬರ್ತಾವೆ ಹೊರಗೆ ಹೋದಾಗ.
ಹೌದು ಸರ್.
ಅದಕ್ಕೆ ಇಲ್ಲೇ ಇದ್ದಾಗ ನೀವು ಮೊಟ್ಟೆ ತೊಗೊಂಡು ಮರಿ ಮಾಡ್ಬೇಕಾದ್ರೆ ಹೊರಗಡೆ ಇರ್ತಾವು, ಕಲೆಕ್ಟ್ ಮಾಡೋದು ಸಮಸ್ಯೆ ಆಗ್ತದೆ.
ಹಾಂ ಸರ್.
ಅದಕ್ಕೆ ನೀವು ಪರಿಹಾರವಾಗಿ ನೀವು ಮರಿ ಮಾಡಲಿಕ್ಕೆ ಅಂತಂದು ಇನ್ಕ್ಯುಬೇಷನ್ ತಂದಿದ್ರಿ.
ಹೌದು ಸರ್.
ಆ, ಅದು ನಿಮ್ಗೆ ಯಾವ ರೀತಿ ನಿಮಗೆ ಕೋಳಿನೇ ಮ- ಮೊಟ್ಟೆ ಮರಿ ಮಾಡ್ಬೋದಲ್ಲ, ಆ, ಅದಕ್ಕೆ ಮಷಿನೇ ಯಾಕೆ ತರಬೇಕಾಗಿತ್ತು? ಅದ್ರದ್ದು ಏನೋ ಒಂದು ಸ್ವಲ್ಪ ನಮ್ಮ
ಏನ್ ಸರ್, ಅದ ಇಲ್ಲಿ ಎಲ್ಲಾ ಜಾತಿ ಕೋಳಿ ಇರ್ತಾವಲ್ರಿ, ಅಲ್ಲಿ ಇಲ್ಲಿ ಕುಂದ್ರಿಸಿ ಕೊಡಂಗಿಲ್ರಿ ಅವು. ಯಾವ್ದಾರ ಒಂದು ಕೋಳಿ ಎಲ್ಲಿ ಕುಂದಿರ್ತೈತೆ ಅಂದ್ರೆ ಕುಂದ್ರಿಸಿ ಕೊಡಂಗಿಲ್ರಿ ಅವು.
ಹಾಂ ಹಾಂ
ಅವು ಅವು ಕಾಡ್ಸೋದು ಮಾಡೋದು ಕಡಿದು ಮಾಡೋದು ಮಾಡಕ್ ಹಾಕೊಳ್ರಿ.
ಹಾಂ
ಹಂಗಾಗಿ ಅದು ಕೋಳಿ ಕರೆಕ್ಟ್ ಆಗಿ ತತ್ತಿ ಹೀಟ್ ಸಿಗೋದಿಲ್ರಿ ತತ್ತಿಗೆ.
ಹಾಂ ಹಾಂ
ಅದಕ್ಕಾಗಿ ನಾ ಏನ್ ಮಾಡೀನಿ, ಇಲ್ಲಿ ಹಾಕಿರ್ತಾವಲ್ಲ ಅದ ತತ್ತಿಗೆ ನಾನು ಕಲೆಕ್ಟ್ ಮಾಡ್ಕೊಂಡು ನಾನು ಇನ್ಕ್ಯುಬೇಟರ್ ತಂದೇನ್ರಿ, ಅದ್ರಾಗ ಹಾಕಿ ಇಟ್ಬಿಡ್ತೀನಿ ಸರ್.
ಹಾಂ ಹಾಂ
ಅದು ಇನ್ಕ್ಯುಬೇಟರ್ ಮರಿ ಬಂದ್ಬಿಡ್ತಾವ ಸರ್.
ಹ್ಞೂ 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 ಅದು ಇನ್ಕ್ಯುಬೇಟರ್ದು ಹೆಂಗೆ ಒಂದು ಸ್ವಲ್ಪ ಅದ್ರೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಿ?
ಅದು ಇನ್ಕ್ಯುಬೇಟರ್ ಸೇಮ್ ಕೋಳಿ ಯಾವ ರೀತಿ ಕಾವಿ ಕುಂದಿರ್ತೈತೆ ಅದೇ ರೀತಿ ಕೆಲಸ ಮಾಡ್ತದೆ ಸರ್ ಅದು ಮಷಿನ್.
ಹಾಂ ಹಾಂ
ಅದಕ್ಕೊಂದು ಒಂಬತ್ತು ಸಾವಿರ ರೂಪಾಯಿ ಕೊಟ್ಟು ತಂದೀನಿ ಸರ್ ನಾನು.
ಹಾಂ ಹಾಂ ಹಾಂ
ಅದಕ್ಕೆ twenty four into seven current ವ್ಯವಸ್ಥೆ ಇರ್ಬೇಕು ಸರ್ ಮೊಟ್ಟ ಮೊದಲು.
ಹಾಂ ಹಾಂ
ಅವಾಗ ನಾವು ಫಸ್ಟ್ನೇ ಡೇ ಫಸ್ಟ್ ಡೇ ಹಿಡ್ಕೊಂಡು ತತ್ತಿ ಇಟ್ಟ ಇಟ್ಟ ಅದ್ರಾಗೆಲ್ಲ ಇಟ್ಟು ಬಟನ್ ಸ್ಟಾರ್ಟ್ ಮಾಡಿದೆ ಅಂದ್ರೆ ಸೆಕೆಂಡ್ ಸಲ ಕೌಂಟ್ ಮಾಡ್ಕೊತ ಹೋಗತ್ತೆ ಸರ್ ಅದು.
ಹ್ಞೂ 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 ಹ್ಞೂ
ಕರೆಕ್ಟ್ ಇಪ್ಪತ್ತೊಂದು ದಿವಸಕ್ಕೆ ಮರಿಗಳೆಲ್ಲ ರೆಡಿ ಆಗ್ಬಿಡ್ತಾವ ಸರ್ ಒಳಗೆ.
ಹ್ಞೂ ಹ್ಞೂ
ಯಾವ ಮರಿ ಆಗ್ಯಾವ ಬಿಟ್ಟವು ನಾವೆಲ್ಲ ಹೊರಗಿಂದ ಇಲ್ಲಿ ನೋಡ್ಕೊಳಕ್ ಬರ್ತದೆ ಸರ್. ಟಾರ್ಚ್ ಅದೆಲ್ಲ ಕೊಟ್ಟಾರ ಸರ್. ಅದು ಮರಿ ಬಂದ ನಂತರ ಅದಕ್ಕೆ ಏನು ಸಣ್ಣ ಮರಿಗಳಿಗೆ ಏನು ಫೀಡಿಂಗ್ ಮಾಡಬೇಕು ಆ ಫೀಡಿಂಗ್ ಸಿಸ್ಟಮ್ನ ಕೊಟ್ಟಾರ ಸರ್.
ಹ್ಞೂ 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 ಹ್ಞೂ
ಆ ಪೇಪರ್ ಹಾಸಿ ಅದನ್ನ ಫೀಡರ್ ಇಟ್ಕೊಂಡು ಸಣ್ಣ ಮರಿಗಳು ಒಂದು ಎಂಟತ್ತು ದಿವ್ಸ ನಾವು ಜೋಪಾನ ಮಾಡಿದ ನಂತರ ವಾಪಸ್ ಹೊರಗಡೆ ಹಾಕಿ ಹಾಕಿ ನಾವು ಜೋಪಾನ ಮಾಡ್ಬೋದು.
ಹ್ಞೂ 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 ಅದು ಮಷಿನ್ ಯಾವ ಥರ ಅದ ಅದನ್ನೊಂದು ಸ್ವಲ್ಪ ತೋರ್ಸಾತ್ರಿ.
ತೋರ್ತೀನಿ ಓಕೆ.
ಹಾಂ.
ಇದು ಇದು ಇನ್ಕ್ಯುಬೇಟರ್ ಮಿಷನ್ ಸರ್.
ಹಾಂ ಹಾಂ
ಇದ್ರಾಗೆಲ್ಲ ಡಿಜಿಟಲ್ ಡಿಸ್ಪ್ಲೇ ಅದಾವ ಸರ್ ಎಲ್ಲ.
ಹಾಂ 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 ಹಾಂ
ಯಾವ್ಯಾವ ಹ್ಯೂಮಿಡಿಟಿ ಎಷ್ಟು ಐತಿ, ಆಮೇಲೆ ಎಷ್ಟೆಷ್ಟು ಹೀಟ್ ಎಷ್ಟು ಅದ, ಎಷ್ಟು ಕೊಡಬೇಕು, ಎಷ್ಟು ದಿನ ಆತು ನಾವು ಎಗ್ ಇಟ್ಟು ಎಷ್ಟು ದಿನ ಆತು, ಪ್ರತಿಯೊಂದು ದಿನ ಕೌಂಟ್ ಮಾಡ್ತಿರ್ತದೆ ಸರ್.
ಹಾಂ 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 ಹಾಂ
ಇದು ಇಲ್ಲೆಲ್ಲ ಪ್ಲಗ್ ಇದೆ ಸರ್. ಪ್ಲಗ್ ನಾವು ಒಂದ್ ಸಾರಿ ಇಲ್ಲಿ ಒಳಗಡೆ ಇಲ್ಲೆಲ್ಲ ತತ್ತಿ ಇಡಕ್ಕೆ ಇದು ಇದೆ ಸರ್, ಟ್ರೇ ಇದೆ ಸರ್.
ಹಾಂ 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 ಹಾಂ
ಇಲ್ಲ ಐವತ್ತಾರು ತತ್ತಿ ಹಿಡಿತಾವ ಸರ್ ಇದು ಒಂದು ಟ್ರೇ.
ಹಾಂ ಹಾಂ ಹಾಂ
ಈ ಐವತ್ತಾರು ತತ್ತಿನೂ ನಾವು ಇಟ್ಟಿಸಿಂದ ಇದನ್ನೆಲ್ಲ ಕರೆಕ್ಟಾಗಿ ಇಲ್ಲಿ ಇಟ್ಟಿಸಿಂದ ನಾವು ಪ್ಲಗ್ ಹಾಕ್ಬಿಟ್ಟಿರ್ತದೆ ಸರ್, ಕರೆಂಟ್ ಸ್ವಿಚ್ ಹಾಕ್ಬಿಟ್ಟಿವ್ ಸರ್.
ಹ್ಞೂ
ಕರೆಕ್ಟ್ ಟ್ವೆಂಟಿ ಒನ್ ಡೇಸ್ನಾಗ ಇದು ಮರಿ ಕೊಟ್ಬಿಡ್ತದೆ ಸರ್.
ಹ್ಞೂ ಹ್ಞೂ
ಬಟ್ ಇನ್ನೊಂದು ಇದ್ರ ಸಮಸ್ಯೆ ಏನಂದ್ರೆ ರೀ, ಯಾವಾಗ ಯಾವಾಗಾದ್ರೂ ಇಪ್ಪತ್ತೊಂದು ದಿವಸದ ನಡಬರ್ಕ ಯಾವಾಗೂ ಇದು ಕರೆಂಟ್ ಆಫ್ ಆಗ್ಬಾರ್ದು ಸರ್.
ಹ್ಞೂ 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 ಹ್ಞೂ
ಆ ಥರ ನಾವು ಮೊದಲು ಸಿಸ್ಟಮ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ
ಯು ಪಿ ಎಸ್ ಇತ್ತಪ್ಪ ಅಂತಂದ್ರೆ ಇದು ಯೂಸ್ ಆಗ್ತದೆ ಸರ್. ಇಲ್ಲಿಕಂದ್ರೆ ಏನು ಮಾಡ್ತಿರ್ತದೆ ಸರ್, ಟೈಮ್ ಕೌಂಟ್ ಮಾಡ್ತಿರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಕ ತಪ್ಪಿ ಬಿಡ್ತೈತೆ ರೀ, ತತ್ತಿ ಕರೆಕ್ಟ್ ಟೈಮಿಗೆ ಮರಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸಮಸ್ಯೆ ಆಗ್ತದೆ sir. Twenty four into seven current ಇತ್ತಪ್ಪ ಮಾಡ್ಕೊಳಕ್ಕೆ ಏನು ಅಡ್ಡಿ ಇಲ್ಲ ಸರ್.
ಇಲ್ಲೆಲ್ಲ ನೀವು ಯು ಪಿ ಎಸ್ ಹಾಕ್ಕೊಂಡಿರಿ ನೀವು?
ಯು ಪಿ ಎಸ್ ಹಾಕೊಂಡಿನಿ ಸರ್, ಇದ್ರ ಸಂಬಂಧ ಯು ಪಿ ಎಸ್ ಮಾಡ್ಕೊಂಡಿನಿ ಸರ್.
ಹ್ಞೂ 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 ಈಗ ಇಲ್ಲಿ ನೋಡ್ತಿರ್ಬೋದು ಜೇನಿನ ಪೆಟ್ಟಿಗೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಇದು ಸುಮಾರು ದಿವಸದಿಂದ ಇವ್ರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಅನುಭವ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ಇದು ಜೇನು ಪೆಟ್ಟಿಗೆ ಸರ್. ಇಂಥವು ಎರಡು ಜೇನು ಪೆಟ್ಟಿಗೆ ನಾನು ತೊಗೊಂಬಂದೀನಿ ಸರ್. ನಾನು ಧಾರವಾಡದಿಂದ ತೊಗೊಂಬಂದಿ ಸರ್. ಜಗದೀಶ್ವರ್ ಬಾಳಿಕಾಯಿ ಅಂತ ಈಗ ಜೇನು ಕೃಷಿಕರು ಅದಾರ ಅವರು. ಅವ್ರ ಕಡೆ ತರಬೇತಿ ತೊಗೊಂಡು ಜೇನು ಪೆಟ್ಟಿಗೆ ತೊಗೊಂಬಂದೀನಿ ಸರ್. ತಂದು ಈಗ ಒಂದು ಒಂದೂವರೆ ತಿಂಗಳಾತು ಸರ್. ಸಾಕಷ್ಟು ಇದರಿಂದ ನಮ್ಗೆ ಕಾಯಿ ಪೇರುಗಿಡಕ್ಕೆ ಹೂವು ಹಾಕ್ ಹಾಕಾವು. ಆ ಹೂವಿನಿಂದ ಇವು ಕಾಯಿ ಪರಾಗಸ್ಪರ್ಶ ಕ್ರಿಯೆನೂ ನಮ್ಮ ಜೇನಿಂದ ಮಾಡುತ್ತೆ ಸರ್. ಆ್ಯಕ್ಚುಲಿ ಜೇನಪ್ಪ ಅಂತಂದ್ರೆ ಅದು ಯಾವುದೇ ಒಂದು ಸುಮ್ಮನೆ ಹುಳ ಹತ್ತಲ್ಲ ಸರ್, ಅದು ರೈತ ಸ್ನೇಹಿ ಸರ್.
ಹ್ಞೂ
ರೈತ ಸ್ನೇಹಿ ರೀ. ಯಾಕಂತಂದ್ರೆ ರೈತಿಗೆ ಸರ್ ಯಾವುದೇ ಬೆಳೆ ಬೆಳಿಬೇಕಂದ್ರೆ, ಯಾವುದೇ ಫಸಲು ಹಣ್ಣು ಆಗ್ಬೇಕಂದ್ರೆ, ಯಾವುದೇ ಕಾಳು ತೆನಿ ಕಾಳು ಕಟ್ಟಬೇಕಂದ್ರೆ ಅದ್ರಾಗ ಮುಖ್ಯವಾದ ಪಾತ್ರವನ್ನ ಈ ಜೇನು ಹುಳ ಕೆಲಸ ಮಾಡ್ತದೆ ಸರ್.
ಹ್ಞೂ
ಅದಕ್ಕಾಗಿ ನಾವು ಜೇನು ಹುಳಗಳನ್ನ ಯಾವಾಗಲೇ ಹಾಳು ಮಾಡಬಾರ್ದು ಸರ್, ಸುಡಬಾರ್ದ್ರಿ, ಅದ ರಕ್ಷಣೆ ಮಾಡ್ಬೇಕು ಸರ್. ನಮ್ಮ ರೈತ ಸ್ನೇಹಿ ಸರ್ ಇದು.
ಹ್ಞೂ
ರೈತ ರೈತ ಆಗಿರ್ಬೇಕಂದ್ರೆ ಜೇನು ಹುಳ ಭಾಳಷ್ಟು ಮುಖ್ಯ ಕಾರಣ ಸರ್.
ಹೋಗ್ತಾವ ಹೊರಗೆ ಹೋಗ್ತಾವ.
ಹೌದಲ್ರಿ, ಹೌದು.
ಎಷ್ಟು ದಿವ್ಸಿಗೆ ಇದು ಜೇನು ಕಲೆಕ್ಟ್ ಆಗ್ತದೆ?
ಒಂದು ಮೂರು ಮೂರ್ನಾಲ್ಕು ತಿಂಗಳಿಗೆ ಜೇನು ಕಲೆಕ್ಟ್ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಎಲ್ಲರಿಗೂ ನಮಸ್ಕಾರ. ಈ ಉದಯ ಉದಯೋನ್ಮುಖ ಕೃಷಿಕರು ಅಂತೇನು ಇರ್ತಾರಲ್ಲ, ಈಗ ಕೃಷಿ ಕಡೆ ಬರ್ತಾರ ಅಂತಕ್ಕಂಥವ್ರು ಇರ್ತಾರಲ್ಲ ಯುವಕರು, ಅಂತ ಯುವಕರಿಗೆ ಕೃಷಿ ತರಂಗ ಹಾಗೂ ಕೃಷಿ Jnana Lahari ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಬಹಳಷ್ಟು ಅಂದರೆ ಬಹಳಷ್ಟು ಸಹಾಯವನ್ನು ಮಾಡ್ತಾ ಇದೆ. ಅದರ ಅದ್ರ ಜೊತೆಗೆ ಸಾಕಷ್ಟು ವೈಜ್ಞಾನಿಕತೆಯನ್ನು ತಿಳಿಸ್ಕೊಡ್ತಾ ಇದೆ. ಆಮೇಲೆ ಅದ್ರ ಜೊತೆ ಸಾಕಷ್ಟು ತಂತ್ರಜ್ಞಾನದ ವಿಚಾರಗಳನ್ನ, ತಾಂತ್ರಿಕತೆಗಳನ್ನು ತಿಳಿಸ್ಕೊಡ್ತಾ ಇದೆ. ಆ ಕಾರಣವಾಗಿ ಸಾಕಷ್ಟು ಜನ ರೈತರು ಇವ್ರು ಇವ್ರ ವಿಡಿಯೋಗಳನ್ನು ನೋಡಿ, ಇವ್ರ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ ಸಾಕಷ್ಟು ಜನ ರೈತರು, ಯುವ ರೈತರು, ಉದಯೋನ್ಮುಖ ರೈತರು ಪ್ರಭಾವಿತರಾಗಿ ಕೃಷಿ ಕಡೆ ಬರ್ತಾ ಇದ್ದಾರೆ. ನಾನು ಕೂಡ ಅವರ ಕೃಷಿ Jnana Lahari ಒಂದು ಯೂಟ್ಯೂಬ್ಗೆ ಮಾರು ಹೋದ ಮನುಷ್ಯನೇ. ನಾನು ಇವತ್ತು ಎಲ್ಲ ಕೃಷಿ ಪದ್ಧತಿಗಳನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕಾಗಿ ಎಲ್ಲ ರೈತರು ಕೂಡ ನಮ್ಮ ಕೃಷಿಗೆ ಸಹಾಯವ ಮತ್ತು ಸಹಕಾರ ಮಾಡ್ತಕ್ಕಂಥ ಈ ಕೃಷಿ Jnana Lahari ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು ಹಾಗೂ ಅದ್ರ ಅವ್ರು ಕೊಡ್ತಕ್ಕಂಥ ಸಾಕಷ್ಟು ಜ್ಞಾನವನ್ನು ತಾವೆಲ್ಲ ತಗೋಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.